ನಮಸ್ಕಾರ ಸ್ನೇಹಿತರೆ, ನಾನು ಸಂಜು. ಇವತ್ತೇನಪ್ಪ ಅಂದ್ರೆ ಹೊಸ ನಂಬರ್ ಪ್ಲೇಟ್ ಕುರಿತು ಚರ್ಚೆ ಮಾಡ್ತೀನಿ. ಹೊಸ ನಂಬರ್ ಪ್ಲೇಟ್ ಹಾಕಿಸಿಕೊಳ್ಳಲು ಏನಪ್ಪ ಅಂದ್ರೆ ಸೆಪ್ಟೆಂಬರ್ ಹದಿನಾರು ಕೊನೆಯ ದಿನವಾಗಿದೆ. ಸೆಪ್ಟೆಂಬರ್ ಹದಿನಾರರಿಂದ ಎಚ್ ಎಸ್ ಆರ್ ಪಿ ಇಲ್ಲದಂತ ವಾಹನಗಳಿಗೆ ದಂಡ, ಎರಡು ಸಲ ದಂಡ, ಮೂರನೇ ಸಲ ವಾಹನ ಏನಪ್ಪ ಅಂದ್ರೆ ಜಪ್ತಿ. ವಾಹನಗಳಿಗೆ ಹೈ ಸೆಕ್ಯೂರಿಟಿ ನೋಂದಣಿ ಫಲಕ ಅಳವಡಿಕೆಗೆ ರಾಜ್ಯ ಸರ್ಕಾರ ನೀಡಿದಂತ ಗಡುವು ಸೆಪ್ಟೆಂಬರ್ ಹದಿನೈದಕ್ಕೆ ಮುಕ್ತಾಯಗೊಳ್ಳುತ್ತಿದ್ದು, ಸೆಪ್ಟೆಂಬರ್ ಹದಿನಾರರಿಂದ ಯಾರು ಎಚ್ ಎಸ್ ಆರ್ ಪಿ ಅಳವಡಿಸಿಕೊಳ್ಳದಂತ ವಾಹನಗಳಿಗೆ ಏನಪ್ಪ ಅಂದ್ರೆ ದಂಡ ವಿಧಿಸಲು ಸಾರಿಗೆ ಇಲಾಖೆ ಸಿದ್ಧತೆ ಮಾಡಿಕೊಂಡಿದೆ ಅಂತ ಹೇಳ್ಬೋದು. ಅಲ್ಲದೆ ಎರಡು ಬಾರಿ ಮಾತ್ರ ಈ ಒಂದು ದಂಡ ವಿಧಿಸುವ ವಿಧಿಸಿ ಮೂರನೇ ಬಾರಿಗೆ ವಾಹನ ಜಪ್ತಿ ಮಾಡುವ ಕುರಿತು ಇಲಾಖೆ ಅಧಿಕಾರಿಗಳು ಚಿಂತನೆ ನಡೆಸಿದ್ದಾರೆ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರದ ಒಂದು ನಿರ್ದೇಶನದಂತೆ ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಒಂದಕ್ಕಿಂತ ಹಿಂದೆ ನೋಂದಣಿ ಆದಂತ ವಾಹನಗಳಿಗೆ ಈ ಒಂದು ಎಚ್ ಎಸ್ ಆರ್ ಪಿ ಅಳವಡಿಸುವುದು ಕಡ್ಡಾಯವಾಗಿದೆ ಅಂತ ಹೇಳ್ಬೋದು. ಅದರಂತೆ ರಾಜ್ಯದಲ್ಲಿ ಎರಡು ಕೋಟಿ ವಾಹನಗಳು ಎಚ್ ಎಸ್ ಆರ್ ಪಿ ಅಳವಡಿಸಿಕೊಳ್ಳಬೇಕಾಗಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ತಿಂಗಳ ತಿಂಗಳಲ್ಲೇ. ಎಚ್ ಎಸ್ ಆರ್ ಪಿ ಅಳವಡಿಕೆಗೆ ರಾಜ್ಯ ಸರ್ಕಾರ ಎರಡು ಕೋಟಿ ವಾಹನಗಳು ಏನಪ್ಪಾ ಅಂದ್ರೆ ಈ ಒಂದು ಅಳವಡಿಸಿಕೊಳ್ಳಬೇಕಾಗಿತ್ತು. ಆ- ಆದರೆ ಇಲ್ಲಿವರೆಗೂ ಐವತ್ತೆರಡು ಲಕ್ಷ ವಾಹನಗಳಿಗೆ ಮಾತ್ರ ಈ ಒಂದು ಹೊಸ ನಂಬರ್ ಪ್ಲೇಟ್ ಅಳವಡಿಸ್ ಅಳವಡಿಕೆ ಮಾಡಲಾಗಿದೆ ಅಂತ ಹೇಳ್ಬೋದು. ಇನ್ನು ಒಂದು ಪಾಯಿಂಟ್ ನಾಲ್ಕು ಎಂಟು ಕೋಟಿ ವಾಹನಗಳಿಗೆ ಈ ಒಂದು ಎಚ್ ಎಸ್ ಆರ್ ಪಿ ಅಳವಡಿಕೆ ಬಾಕಿ ಇದೆ ಅಂತ ಹೇಳ್ಬೋದು. ಇದುವರೆಗೂ ನಾಲ್ಕು ಬಾರಿ ಈ ಒಂದು ಗಡುವು ವಿಧಿಸಿದರೂ ಕೂಡ ವಾಹನ ಸವಾರರಿಂದ ಆಸಕ್ತಿ ತೋರದ ಕಾರಣ ವಾಹನ ಮಾಲೀಕರು ಎಚ್ ಎಸ್ ಆರ್ ಪಿ ಅಳವಡಿಕೆಗೆ ಆಸಕ್ತಿ ವಹಿಸದ ಕಾರಣ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಗೆ ಗಡುವು ವಿಸ್ತರಿಸಲಾಗಿತ್ತು. ಆದರೂ ಕೂಡ ಈ ಒಂದು ಎಚ್ ಎಸ್ ಆರ್ ಪಿ ಅಳವಡಿಕೆ ಪ್ರಮಾಣ ಹೆಚ್ಚಾಗದ ಕಾರಣ ಜುಲೈ ಹಾಗೂ ಸೆಪ್ಟೆಂಬರ್ ಹದಿನೈದಕ್ಕೆ ಮತ್ತೆರಡು ಬಾರಿ ಗಡುವು ವಿಧಿಸಲಾಗಿತ್ತು. ಸಾರಿಗೆ ಇಲಾಖೆ ಈ ಒಂದು ಆದೇಶ ಹೊರಡಿಸುತ್ತದೆ ಅಂತ ಹೇಳ್ಬೋದು. ಹೀಗೆ ನಾಲ್ಕು ಬಾರಿ ಗಡುವು ವಿಸ್- ವಿಧಿಸಿದರೂ ಕೂಡ ಈ ಒಂದು ಎಚ್ ಎಸ್ ಆರ್ ಪಿ ಅಳವಡಿಸುವವರ ಸಂಖ್ಯೆ ಹೆಚ್ಚಳವಾಗಿಲ್ಲ ಅಂತ ಹೇಳ್ಬೋದು. ಎರಡು ಕೋಟಿ ವಾಹನಗಳ ಪೈಕಿ ಐವತ್ತೆರಡು ಲಕ್ಷ ವಾಹನಗಳು ಮಾತ್ರ ಎಚ್ ಎಸ್ ಆರ್ ಪಿ ಅಳವಡಿಸಿಕೊಂಡಿದ್ದು, ಇನ್ನು ಒಂದು ಪಾಯಿಂಟ್ ನಾಲ್ಕು ಎಂಟು ಕೋಟಿ ವಾಹನಗಳು ಈ ಒಂದು ಎಚ್ ಎಸ್ ಆರ್ ಪಿ ಅಳವಡಿಸಿಕೊಳ್ಳುವುದು ಬಾಕಿ ಇದೆ ಅಂತ ಹೇಳ್ಬೋದು. ಈಗಾಗಲೇ ನಾಲ್ಕು ಬಾರಿ ಗಡುವು ವಿಧಿಸಿರುವ ವಿಸ್ತರಿಸಿರುವುದರಿಂದ ಮತ್ತೊಮ್ಮೆ ಗಡುವು ವಿಸ್ತರಿಸುವ ಸಾಧ್ಯತೆಗಳು ಕೂಡ ಏನಪ್ಪಾ ಅಂದ್ರೆ ಕಡಿಮೆ ಇದೆ ಅಂತ ಹೇಳ್ಬೋದು. ಎಚ್ ಎಸ್ ಆರ್ ಪಿ ಅಳವಡಿಸದ ವಾಹನಗಳು ಸೆಪ್ಟೆಂಬರ್ ಹದಿನಾರರಿಂದ ದಂಡ ವಿಧಿಸಲು ಏನಪ್ಪಾ ಅಂದ್ರೆ ಇಲಾಖೆ ನಿರ್ಧರಿಸಿದೆ ಅಂತ ಹೇಳ್ಬೋದು. ಅಲ್ಲದೆ ಅದಕ್ಕಾಗಿ ಪ್ರತ್ಯೇಕ ತಂಡಗಳನ್ನು ಕೂಡ ರಚಿಸಲಾಗುತ್ತಿದೆ ಅಂತ ಹೇಳ್ಬೋದು. ಇದೇ ಸೋಮವಾರದಿಂದ ರಾಜ್ಯಾದ್ಯಂತ ವಾಹನಗಳ ತಪಾಸಣೆ ನಡೆಸಿ ಎಚ್ ಎಸ್ ಆರ್ ಪಿ ಅಳವಡಿಸದಂತ ವಾಹನಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಅಂತ ಹೇಳ್ಬೋದು. ಅದರಂತೆ ಮೊದಲ ಬಾರಿಗೆ ಐದು ನೂರು ರೂಪಾಯಿ ದಂಡ ಹಾಗೂ ಎರಡನೇ ಬಾರಿಗೆ ಸಾವಿರ ರೂಪಾಯಿಗಳ ದಂಡ ಏನಪ್ಪಾ ಅಂದ್ರೆ ವಿಧಿಸಲು ಇಲಾಖೆ ನಿರ್ಧರಿಸಿದೆ ಅಂತ ಹೇಳ್ಬೋದು. ಅದಾದ ನಂತರವೂ ಕೂಡ ಏನಪ್ಪಾ ಅಂದ್ರೆ ಈ ಒಂದು ಎಚ್ ಎಸ್ ಆರ್ ಪಿ ಅಳವಡಿಸದಿದ್ದರೆ ಅಂತ ಒಂದು ವಾಹನಗಳೇನಪ್ಪ ಅಂದ್ರೆ ಜಪ್ತಿ ಮಾಡುವುದಕ್ಕೂ ಇಲಾಖೆ ಅಧಿಕಾರಿಗಳು ಪೂರ್ವ ಸಿದ್ಧತೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಕುರಿತು ಶೀಘ್ರದಲ್ಲೇ ಆದೇಶವನ್ನು ಕೂಡ ಏನಪ್ಪಾ ಅಂದ್ರೆ ಹೊರಡಿಸಲಾಗುತ್ತದೆ ಎಂಬ ಮಾಹಿತಿ ಕೂಡ ಇದೆ. ಇವಿಷ್ಟು ಏನಪ್ಪಾ ಅಂದ್ರೆ ವಾಹನ ನಂಬರ್ ಹೊಸ ನಂಬರ್ ಪ್ಲೇಟ್ ಕುರಿತು. ಮುಂದೆ ಒಂದು ಹೊಸ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ನೊಂದಿಗೆ ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.